ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to Poorna Kannadathi YouTube channel. ನಾನು ಈ ಸಲ ಸಮ್ಮರ್ ಹಾಲಿಡೇಗೆ ಊರಿಗೆ ಹೋದಾಗ ವಿಡಿಯೋ ಕೆಲವೊಂದು ವಿಡಿಯೋ ಮಾಡ್ಕೊಂಡು ಬಂದಿದ್ದೆ. ಸೊ ಅದನ್ನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ಊರಲ್ಲಿ. ಏನಕ್ಕೆ ಅಂತಂದರೆ ನೆಟ್ವರ್ಕ್ ಇಶ್ಯೂಸ್, ಹಾಗೆ ತುಂಬ ನೆಟ್ ಬೇಕಾಗ್ತಾ ಇತ್ತು. ಹಾಗಾಗಿ ಲೇಟ್ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಲೇಟಾಗಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಇದು ನಮ್ಮ ಮನೆಯಲ್ಲಿರುವಂತಹ ಗಿಳಿ ಮಾವಿನ ಮರ. ಸೊ ಇಲ್ಲಿ ಜಂಪ್ ಮಾಡ್ತಾ ಇರೋದು ನನ್ನ ತಮ್ಮಂದು ಫ್ರೆಂಡು. ಸೊ ಅವರೆಲ್ಲ ಏನಕ್ಕೆ ಬಂದಿದ್ರು ಅಂದರೆ, ನನ್ನ ಲಾಸ್ಟ್ ವಿಡಿಯೋದಲ್ಲಿ ಹೊನ್ನಮ್ಮನ ಕೆರೆದು ವಾರ್ಷಿಕ ಪೂಜೆ ಇತ್ತಲ್ವ, ಸೊ ಅಲ್ಲಿ ಊಟಕ್ಕೆ ಉಪ್ಪಿನಕಾಯಿ ಬೇಕು, ಉಪ್ಪಿನಕಾಯಿಗೆ ಅಂತ ಹೇಳ್ಬಿಟ್ಟು ವರ್ಷ ವರ್ಷ ನಮ್ಮನೆ ಮಾವಿನ ಮರದಿಂದನೇ ಮಾವಿನ ಹಣ್ಣು ಮಾವಿನಕಾಯಿನ ತಗೊಂಡು ಹೋಗ್ತಾರೆ. ಸೊ ಹಾಗಾಗಿ ಅವ್ರು ಬಂದಿದ್ರು, ನೋಡಿದ್ರಲ್ವಾ ಮಾವಿನ ಹಣ್ಣು ಎಷ್ಟು ಚೆನ್ನಾಗಿದೆ, ಸ್ವಲ್ಪ ದಪ್ಪ ಸೈಜು ಇದೆ, ಉಪ್ಪಿನಕಾಯಿಗೆಲ್ಲ ತುಂಬಾ ಚೆನ್ನಾಗುತ್ತೆ ನಿಮ್ಗೆ ಗೊತ್ತಿರೋ ಹಾಗೆ. ಈ ಒಂದು ಮಾವಿನ ಮರ ನಾನು ಹುಟ್ಟೋಕ್ಕೂ ಮುಂಚೆಯಿಂದನೂ ಇದೆ. ನಾನು ಚಿಕ್ಕ ವಯಸ್ಸಿಂದ ಈ ಮಾವಿನ ಮರ ನೋಡಿದ್ದೀನಿ. ಸೆವೆಂಟಿ ಇಯರ್ಸ್ ಆಗಿದೆ ಅಂತ ಹೇಳ್ತಾರೆ ಈ ಮರಕ್ಕೆ. ಅದು ರೂಟ್ಸ್ ಎಲ್ಲ ಇನ್ನೂ ತುಂಬಾ ಸ್ಟ್ರಾಂಗ್ ಆಗಿದೆ. ಸೀಸನ್ ತಕ್ಕಂಗೆ ಅಂದ್ರೆ ಒಂದೊಂದು ಸೀಸನ್ ಅಲ್ಲಿ ಒಂದು ಹಂಡ್ರೆಡ್ ಮಾವಿನಕಾಯಿ ಅಷ್ಟೇ ಬಿಡೋದು. ಒಂದೊಂದು ಈ ಸಲ ಅಂತೂ ಟೂ ತೌಸಂಡ್ ತ್ರೀ ತೌಸಂಡ್ಗೂ ಹೆಚ್ಚು ಮಾವಿನ ಹಣ್ಣು ಮಾವಿನಕಾಯಿ ಬಿಟ್ಟಿದೆ. ತುಂಬಾ ಜನ ಅಂದ್ರೆ ಇತ್ತೀಚೆಗೆ ಎಲ್ಲ ಕೆಲವು ಮನೆಗಳಲ್ಲಿ ಆ ಮಾವಿನ ಮರ ಕಾಣೋದೇ ಅಪರೂಪ. ಹಾಗಾಗಿ ಆ ತುಂಬಾ ಊರವರೆಲ್ಲ ಬಂದ್ಬಿಟ್ಟು ಕುಯ್ಕೊಂಡು ಹೋಗ್ತಾ ಇರ್ತಾರೆ. ನಾನು ಅಷ್ಟೇ ಈ ಸಲ ಊರಿಗೆ ಹೋದಾಗ ಮಾವಿನಕಾಯಿ ಚಟ್ನಿ, ಮಾವಿನಕಾಯಿ ಚಿತ್ರಾನ್ನ, ಉಪ್ಪಿನಕಾಯಿ ಅಂತ ತುಂಬಾ ತಿಂದ್ಬಿಟ್ಟಿದೀನಿ. ಹಾಗಾಗಿ ಜಾಸ್ತಿನೂ ಏನು ತಿನ್ನಕ್ ಹೋಗ್ಬಾರ್ದು, ಹೆಲ್ತ್ ಇಶ್ಯೂಸ್ ಬರುತ್ತೆ. ಆ ಅಂದ್ರೆ ಅತಿಯಾಗಿ ತಿಂದ್ರೆ ಅಮೃತನ ವಿಷ ಅಂತ ಹೇಳ್ತಾರಲ್ಲ, ಸೊ ಹಾಗೆ. ಈ ಮಾವಿನಕಾಯಿ ಬಗ್ಗೆ ತಿಳ್ಕೊಬೇಕಂತಂದ್ರೆ ಹಳ್ಳಿ ಕಡೆ ಇದನ್ನ ಗಿಳಿ ಮಾವು ಅಂತ ಹೇಳ್ತಾರೆ, ಹಾಗೆ ಸಿಟಿ ಕಡೆ ತೋತಾಪುರಿ ಅಂತ ಹೇಳ್ತಾರೆ. ಹಾಗೆ ಇದನ್ನ ಇನ್ನೊಂದ್ ತರ ಅಂದ್ರೆ ಗಿಳಿಮೂತಿ ಮಾವು ಅಂತ ಹೇಳ್ತಾರೆ. ಏನಕ್ಕೆ ಅಂದ್ರೆ ಇದು ಕಲರ್ ಹಾಗೆ ಅದ್ರದ್ದು ಮೂತಿ ಎಲ್ಲ ಗಿಳಿ ತರಾನೇ ಇರೋದ್ರಿಂದ ಆ ಗಿಳಿ ಮೂತಿ ಮಾವು ಅಂತ ಹೇಳ್ತಾರೆ. ಸೊ ಇದನ್ನ ಸಾಮಾನ್ಯವಾಗಿ ಬೆಳೆಯೋದು ದಕ್ಷಿಣ ಭಾರತ ಕಡೆ, ಅಂದ್ರೆ ಕರ್ನಾಟಕ, ಆಂಧ್ರ ಪ್ರದೇಶ್, ತಮಿಳ್ನಾಡು ಈ ಕಡೆ ಎಲ್ಲ ಜಾಸ್ತಿ ಬೆಳೀತಾರೆ ಇದನ್ನ. ಇದು ಸೀಸನ್ ಅಂದ್ರೆ ಏಪ್ರಿಲ್ ಟು ಜೂನ್ ಈ ಒಂದು ಮಂತ್ ಅಲ್ಲಿ ಇದೊಂದು ಸೀಸನ್ ಅಲ್ಲಿ ಇದನ್ನ ಅಂದ್ರೆ ಮಾವಿನ ಹಣ್ಣು ಬೆಳೆಯುತ್ತೆ, ಬಿಡುತ್ತೆ. ಇದು ಆ ಹೇಳ್ದಾಗೆ ಉಪ್ಪಿನಕಾಯಿಗೆ ಹಾಗೆ ಜ್ಯೂಸ್ಗೆ ಇದು ಹಣ್ಣಾದ್ರೂ ಕೂಡ ತುಂಬಾ ಟೇಸ್ಟ್ ಆಗಿರುತ್ತೆ. ಆಲ್ಮೋಸ್ಟ್ ಎಲ್ಲ ಕಾಯಿ ತಿಂತಾರೆ. ಇದ್ರದ್ದು ಉಪ್ಪು ಹುಳಿ ಎಲ್ಲ ಮಿಕ್ಸ್ ಇರುತ್ತಲ್ವಾ, ಸೊ ಹಾಗೆ ಉಪ್ಪು ಉಪ್ಪು ಖಾರ ಪುಡಿ ಹಾಕೊಂಡು ತಿಂದ್ರಂತೂ ಆ ಇವಾಗ್ಲೂ ನೆನ್ಸ್ಕೊಂಡ್ರೆ ಬಾಯಲ್ಲಿ ನೀರ್ ಬರುತ್ತೆ. ಸೊ ಇದು ಒಂದೊಂದ್ ಮಾವಿನಕಾಯಿನೂ ಟೂ ಫಿಫ್ಟಿ ಗ್ರಾಮ್ ಇಂದ ಅಂದ್ರೆ ಫೋರ್ ಹಂಡ್ರೆಡ್ ಗ್ರಾಮ್ ವರ್ಗುನು ಇರುತ್ತೆ. ಕೆಲವೊಂದು ದೊಡ್ಡದಾಗಿರುತ್ತೆ, ಕೆಲವೊಂದು ಚಿಕ್ಕದಾಗಿರುತ್ತೆ. ಆ ತುಂಬಾ ಬಿದ್ದು ವೇಸ್ಟ್ ಆಗಿ ಹೋಗ್ಬಿಟ್ಟಿದೆ ಇಲ್ಲಿ. ಆ ಹಾಗೆ ಮಳೆ ಬಂತಲ್ಲ, ಮಳೆ ಬಂದು ಆಲಿಕಲ್ಲೆಲ್ಲ ಬಂದ್ಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ಆ ಹೋಗ್ಬಿಟ್ಟಿದೆ ಮಾವಿನ ಹಣ್ಣೆಲ್ಲ. ಕೆಲವೊಂದು ಚೆನ್ನಾಗಿದೆ. ನನ್ಗಂತೂ ಈ ಮಾವಿನ ಮರ ಅಂದ್ರೆ ಊರಿಗೆ ಹೋದಾಗ ಈ ಮಾವಿನ ಮರದ ಹತ್ರ ಹೋದ್ರೆ ತುಂಬಾ ಚೈಲ್ಡ್ಹುಡ್ ಎಲ್ಲ ಮೆಮೊರೀಸ್ ಎಲ್ಲ ಇದೆ. ನಮ್ ಧನ್ವಿನೂ ಹಾಗೇನೆ, ಈಗ ಎಲ್ಲ ಊರಿಗೆ ಹೋದ್ರೆ ಈ ಮಾವಿನ ಮರದ ಕೆಳಗಡೆ ಕೂತ್ಕೊಂಡು, ಅಂದ್ರೆ ತಂಪಿರುತ್ತೆ, ಆಲ್ಮೋಸ್ಟ್ ಯಾವಾಗ್ಲೂ ನೆರಳಿರುತ್ತಲ್ವಾ, ಕೂತ್ಕೊಂಡು ಆಟ ಆಡ್ತಾ ಇರ್ತಾಳೆ. ಆ ಒಂದು ತ್ರೀ ಫೋರ್ ಇಯರ್ಸ್ ಬ್ಯಾಕ್ ನಾನು ಇಲ್ಲಿ ಒಂದು ಚಿಕ್ಕದಾಗಿ ಒಂದು ಗುಂಡಿ ಮಾಡಿ ಒಂದು ಚಿಕ್ಕ ಪೂಲ್ ತರ ಮಾಡಿದ್ದೆ.
ಈ ಮಾವಿನಕಾಯಿ ಮರಕ್ಕೆ ಎಷ್ಟು ವರ್ಷ ಆಗಿದೆ
ಹೋಗು, ನಾನು ಹೇಳ್ಬೇಕು.
ಹೇಳಜ್ಜಿ? ಮಾವಿನಕಾಯಿ ಮರಕ್ಕೆ ಎಷ್ಟು ವರ್ಷ ಆಗಿದೆ?
ಎಪ್ಪತ್ತು ವರ್ಷ ಆಗಿರ್ಬೋದು.
ಎಪ್ಪತ್ತು ವರ್ಷ. ಯಾರು ಹಾಕಿದ್ದು ಮಾವಿನಕಾಯಿನ?
ಮಾವಿನಕಾಯಿ ನಿಮ್ಮ ಅಜ್ಜ.
ಅಜ್ಜ ಹಾಕಿದ್ದಾ?
ಹ್ಮ್.
ಆ, ನಿಮ್ ಬ- ಬ- ಆಗಿಂದನೂ ಇಷ್ಟ ಬಿಡುತ್ತ ಮಾವಿನಕಾಯಿ ಮರ ತುಂಬಾ?
ಇಲ್ಲ, ಒಂದು ಈಗ ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಕೊಡ್ತದೆ ತುಂಬ.
ಇಪ್ಪತ್ತ್ ಮೂವತ್ತು ವರ್ಷದಿಂದ. ಮುಂಚೆ ಎಲ್ಲ ಇಷ್ಟು ಬಿಡ್ತಿರ್ಲಿಲ್ಲ?
ಇಲ್ಲ, ಸಣ್ಣ ಮರ ಅಲ್ಲ, ಈಗ ದೊಡ್ಡ ದೊಡ್ಡದಾಯ್ತು, ಹೆಚ್ಚಿಗೆ ಆಯ್ತವೆ.
ಹ್ಮ್.
ನೋಡಿದ್ರಲ್ವಾ, ನಾನು ಅಜ್ಜಿನ ಅಜ್ಜಿ ಅದ್ಯಾಕೆ ಅಜ್ಜಿ ಇದೇನು ಅಂತ ಯಾವಾಗ್ಲೂ ಕೇಳ್ತಾ ಇರ್ತೀನಿ ಅಂತ ಹೇಳ್ಬಿಟ್ಟೆ, ಹೋಗತ್ಲೆಗೆ ಅಂತ ಹೇಳ್ತಾ ಇದ್ರು. ಹಾಗೆ ನೀವಿಲ್ಲಿ ನೋಡ್ತಾ ಇದ್ದೀರಲ್ವಾ, ಎಷ್ಟು ಪುಟಾಣಿಗೆ ಕ್ಯೂಟ್ ಕ್ಯೂಟ್ ಆಗಿದೆ ಈ ಗಿಳಿ ಮಾವಿನ ಮರ. ಇದಿರೋದು ನಮ್ಮ ಅಜ್ಜಿ ಊರಂದ್ರೆ ನಮ್ಮ ಅಮ್ಮ ನಮ್ಮನೂರಲ್ಲಿ ನಗರಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದಾಗ ಈ ಮರ ಆ ಒಂದ್ ಪಕ್ಕದ ಮನೆಯವ್ರ ಇದ್ರಲ್ಲಿ ಈ ಮರ ನೋಡ್ದೆ, ತುಂಬಾ ಕ್ಯೂಟ್ ಅನಿಸ್ತಾ ವಿಡಿಯೋ ಮಾಡ್ಕೊಂಡೆ. ಆ ಪ್ರಕೃತಿಲಿ ಹೇಗೆಲ್ಲ ಇರುತ್ತಲ್ವಾ, ನಮ್ಮ ಮನೇಲಿ ನೋಡಿದ್ರೆ ತುಂಬಾ ಅಷ್ಟು ದೊಡ್ಡ ಮರ ಇದೆ, ಅಲ್ಲಿ ಆ ದೊಡ್ಡ ಮರ ನೋಡ್ಕೊ ಬಂದು ಇದಂತೂ ಆ, ತುಂಬಾ ಪುಟ್ಟದಾಗಿ ಕ್ಯೂಟ್ ಆಗಿ ಅನಿಸ್ತಾ ಇತ್ತು. ಆ ಮಾವಿನಕಾಯಿ ಅಷ್ಟೇ ತುಂಬಾ ಅಂದ್ರೆ ಸ್ವಲ್ಪ ಸೈಜ್ ಎಲ್ಲ ಚೆನ್ನಾಗೂ ಇತ್ತು. ಸೊ ಈ ವಿಡಿಯೋ ನೋಡಿದ್ರಲ್ವಾ, ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನೆಲ್ಲ ಓಲ್ಡ್ ವಿಡಿಯೋಸ್ನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ thank you.